Hi, hello, welcome back to Medhu Usha Kannada Vlogs. ನಾವು ಶಿಡ್ಲಘಟ್ಟಾಗ ಹೋಗ್ತಿದ್ದೀವಿ.
ಶಿಡ್ಲಘಟ್ಟ.
1.5 hour journey, 65 kilometers. ಅಪ್ಪ ಡ್ರಾಪ್ ಮಾಡ್ತಿದ್ದಾರೆ. ಹಲೋ ಫ್ರೆಂಡ್ಸ್, ನಾವು ವಿಜಯಪುರಕ್ಕೆ ಬಂದಿದ್ದೀವಿ ದ್ಯುತಿಗೆ ನಾಳೆ ಬರ್ಡೇ ಇದೆ ಅಂತ ಬಟ್ಟೆ ತಗೊಳ್ಳಕ್ಕೆ ಅಂತ.
ಶ್ರುತಿ ಯಾರಂತ ಅವ್ರಿಗೆ ಗೊತ್ತಾ?
ಇವೆರಡು ಬಟ್ಟೆ ಸೆಲೆಕ್ಟ್ ಆಗಿದೆ, ಪರ್ಚೇಸ್ ಮಾಡ್ತಿದ್ದೀವಿ.
పోదాం రానా రా అంటే.
ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿದ್ದಾಯ್ತು, ಈಗ ಮನೆಗೆ ಹೋಗ್ತಿದ್ದೀವಿ. ಮನೆಯಲ್ಲಿರೋರೆಲ್ರದ್ದು ಇಂಟ್ರಡಕ್ಷನ್ ಕೊಡ್ತೀನಿ. ನನ್ನ ತಮ್ಮ ಆಟ ಆಡ್ತಿದ್ದಾನೆ, ಕೊಡ್ತೀನಿ ಇಂಟ್ರಡಕ್ಷನ್ ಮನೆಗೆ ಹೋದ್ಮೇಲೆ. ಮೀಟಾಗಿ ನಾವು ಮನೆಗೆ ಬಂದಿದ್ದಾಯಿತು, ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿ. ಇವತ್ತು ನಾನು ನಾಳೆ ಬೆಳಗ್ಗೆ ಹೋಮ್ ಟೂರ್ ಮಾಡ್ತೀನಿ. ಇವತ್ತು ಸದ್ಯಕ್ಕೆ ಬರೀ ಏನು ಇಂಟ್ರಡಕ್ಷನ್ ಕೊಡ್ತೀನಿ. ಇವರು ನಮ್ಮ ಅಮ್ಮ ಅವರ ಅಣ್ಣ, ನಮ್ಮ ಮಾಮ. ಅವರ ಹೆಸರು ಮುರಳೀಧರ್.
ಕಿಚನ್ನರು.
ಇವರು ಮುರಳೀಧರ್ ಅವರ ಹೆಂಡತಿ ನೇತ್ರಾವತಿ, ನಮ್ಮತ್ತೆ. ನೆಕ್ಸ್ಟು ಇವರು
ಒಂಚೂರು ಹೈಟ್ ಮಾಡ್ಕೊ.
ಇವರು ನಮ್ಮ ಅತ್ತೆ, ನಮ್ಮ ಶಿವ ಮಾಮ ಅವರ ಹೆಂಡತಿ.
ನಾನಿಲ್ಲ, ನಾನು ಬರಲ್ಲ.
ಇವರು ಮುರಳೀಧರ್ ಅವರ ಎರಡನೇ ಮಗ, ಸುಪುತ್ರ.
ಮಗ ಸುಪುತ್ರ. ಸರಿ, ಇಲ್ಲಿ ಬಾಯ್ಲೆ ಕಿಂಗು ತೋರ್ಸಿಲ್ಲ ಟೈಗರ್ನ.
ಇವರು ರೂಪಾ ಅತ್ತೆ, ನಮ್ಮ ಶಿವಮಾಮ ಅವರ ಹೆಂಡತಿ. ಇವರು ನಮ್ಮ ರೂಪಾ ಅತ್ತೆ ಅವರ ಮಗಳು. ನಾಳೆ ಇವಳದೇ ಬರ್ಡೇ, ಇವಳಿಗೆನೆ ಬಟ್ಟೆ ತಗೊಂಡಿದ್ದು.
ಅಲ್ಲ ಅಂಬಾ ಹೆಂಗನ್ನುತ್ತಂಬ ಅಂಬಾ ಅನ್ನು ಅಂಬಾ ಹಾ
ಇವ್ರ ಅಣ್ಣ ಇವರು. ನಿಮ್ಮ ಅಣ್ಣನ ಬಗ್ಗೆ ಪರಿಚಯ ಮಾಡಿಸ್ರಿ ಮೇಡಮ್.
ಅಂಬಾನು. ಇವರು ನಮ್ಮ ಅಣ್ಣ ಶಿವಕುಮಾರ್ ಅಂತ.
ಹಾಂ.
ನಮ್ಮ ಊರಲ್ಲಿ ಇವರೇ ಮೇಯ್ನು.
ಹ್ಞೂ ಹ್ಞೂ
ಕಡ್ಸಿಗೆನಹಳ್ಳಿ ವಿಲೇಜಲ್ಲಿ ಡೈರಿಲಿ ಸೆಕ್ರೆಟರಿ ಆಗಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಞೂ.
ಆಮೇಲೆ ಇವ್ರ ಮಿಸ್ಸಸ್ ಬಂದ್ಬಿಟ್ಟು ಏನು ಗ್ರಾಮ ಪಂಚಾಯತಿ ಮೆಂಬರು. ಚರಂಡಿ ಕೆಲಸ, ರೋಡ್ ಕೆಲಸ ಎಲ್ಲ ಮಾಡಿಸ್ತಾರೆ, ಎಲ್ಲ ಇವರೇ ಇನ್ಚಾರ್ಜು.
ನಮ್ಮೂರ್ ಕಿಂಗ್ ಇವ್ರೆ.
ಕಿಂಗ್ ಇವರೇ. ಆಮೇಲೆ ಕೇಬಲ್ ಆಪ್ರೇಟರ್ ಇವರೇ. ಊರಿಗೆಲ್ಲ ಕೇಬಲ್ ಟಿವಿ ಎಲ್ಲ ಇವ್ರ ಕಡೆಯಿಂದನೇ ಹೋಗೋದು.
ಈ ಊರಿಗೆ ಬಂದ್ಬಿಟ್ಟು ಡಿಶ್ ಶಿವ ಮನೆಯಲ್ಲಿ ಅಂತ ಕೇಳ್ಬಿಟ್ರೆ ಹೇಳ್ಬಿಡ್ತಾರೆ.
ಹೌದು, ಫೇಮಸ್ ಆಗಿರೋದು ಡಿಶ್ ಶಿವ.
ಡಿಶ್ ಶಿವ ಅಂದ್ರೆ ಸಾಕು.
Shivakumar alias dish Shiva.
dish Shiva.
ಇವರು ನಮ್ಮ ಮಹಾನುಭಾವ ತಾತ.
ನನ್ನ ಹೆಸರು ನಂಜುಂಡ ಅಂತ. ನನಗೆ ಇನ್ನೊಂದು ಹೆಸರಿದೆ.
ಭಜನೆ ಆಡ್ತಾರೆ ಇವರು ನಮ್ಮ ತಾತ.
ರಾವಣ ಸೀತಾರಾಮ ರಾಮ ರಾಜ ರಾಮ ರಾಮ ಸೀತಾರಾಮ ರಾಮ ರಾಜ ರಾಮ.
ಇಲ್ಲಿ ನೋಡು. ಹಾಕು ತಳ ಹಾಕು.
ಆ ರಾಮ ರಾಜ ರಾಮ ರಾಮ ಸೀತಾರಾಮ ರಾಮ ರಾಮ.
ತಳ ಹಾಕು ನೀನು, ನೀನು ಹಾಕು.
ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ ರಾಮ ರಾಜ ರಾಮ
ಹಾಕು
ನೋಡಿ.
ರಾಮ ರಾಮ
ಹಾಕು ನೀನು ತಳ.
ಮಾಡು ಚಿನ್ನಿ, ರಾಮ್ ರಾಮ್ ಮಾಡು.
ರಾಮ ರಾಜ ರಾಮ.
ರಾಮ್ ರಾಮ್. నువ్వు చెప్పేసేస్తాడు.
ಆ
ರಾಮ್ ರಾಮ್.
ರಾಮ್ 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 ಮಾಡು. ರಾಮ್ ರಾಮ್ ಮಾಡಮ್ಮ.
ಅಭಯ.
ರಾಮ ರಾಜ ರಾಮ ರಾಮ ಸೀತಾ.
ಒಡೆ ಒಡೆ.
ರಾಮ ರಾಮ್ ರಾಮ್ ಮಾಡು.
ಬೇರೆ ತಾತ. ಬೇರೆ ತಾತ.
ಶಿವ ಶಿವ ಶಂಕರ
ಹಂಗೆ. ನೋಡು, ಅಲ್ಲ ಅವನು
ಓ, ಮಲಗ್ಬಿಟ್ಟ.
ಭಕ್ತವ ಶಂಕರ ಶಂಭೋ ಹರ ಹರ ನಮೋ ನಮೋ.
ಶಂಕರ ಬಂದು.
ಶಿವ ಶಿವ ಶಂಕರ ಭಕ್ತವ ಶಂಕರ ಶಂಭೋ ಹರ ಹರ ನಮೋ ನಮೋ. అన్యము పుణ్యము ఎరుగని నేను ఏ పూజ సేవాలి నీ సేవకు, ఏ పూజ సేవాలి నీ సేవకు. శివ శివ శంకర భక్తవ శంకర శంభో హర హర నమో నమో. ఆక తాళ.
ರಾಮ ರಾಜ ರಾಮ ರಾಮ
రామ రాజా రామ
ರಾಮ ಸೀತಾರಾಮ.
రామ
ನಾಳೆ ಬರ್ಡೇಗೆ ಮತ್ತೆ ಪೂಜೆಗೆ ಎಲ್ಲ ಹೂವು ಕಟ್ತಿದ್ದಾರೆ. ನಮ್ಮ ಮಾಮ ಸಖತ್ ಹೆಲ್ಪ್ಫುಲ್ಲು ಎಲ್ಲ ಮಾಡಿ. ಸೊ ಫ್ರೆಂಡ್ಸ್ ನೋಡಿ, ಈಗಾಗಲೇ ಟೈಮ್ 12 o'clock ಆಗಿದೆ. ದ್ಯುತಿ ಬರ್ಡೇ ಇದೆ ಇವತ್ತು. Happy birthday Dyuti, may God bless you. ನಾನೇ ಫಸ್ಟು ಅವಳಿಗೆ ವಿಶ್ ಮಾಡೋದು. ಸೊ ಇವಾಗ ನಾನು ನಮ್ಮ ಮಾಮ ನೈಟ್ 12 ಗಂಟೆ ಆಗಿದೆ ಅಲ್ಲ, ನಮ್ಮ ಮಾಮ ಏನು ಮಾಡ್ತಾರೆ ಅಂತ ತೋರಿಸ್ತೀನಿ. ಸೊ ಬನ್ನಿ ನೋಡೋಣ. ನಮ್ಮ ಮಾಮ ಹಸುಗೆ ಸೊಪ್ಪೆಲ್ಲ ಹಾಕ್ತಾರೆ, ಏನು ಮಾಡ್ತಾರೆ ನೋಡೋಣ ಬನ್ನಿ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಇಲ್ಲಿ ನಮ್ಮಮ್ಮ
ಕ್ಯಾಮ್ರಾ ಆಂಗಲ್ ಆಂಗಲ್ ನೋಡ್ಕ.
ನೋಡಿ, ಹಸು ಮೇವು ತಿಂತಿದ್ದಾವೆ. ಮಾಮ ಮೇವಿಕ್ತಿದೆ.
ಆಫ್ ಮಾಡ್ಬಿಡ.
ಇಲ್ಲಿ ಕುರಿ ಇದ್ದಾವೆ,
ಕುರಿ ಮೇಕೆ.
ಕುರಿ ಮತ್ತು ಮೇಕೆ, ಅವು ಮೇವು ತಿಂತಿದ್ದಾವೆ.
ಚಿಕ್ಕ ಪಾಪ ಒಂದು.
ಇದು ಚಿಕ್ಕದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿಕೊಂಡು ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.